Usual face of Bigg Boss Sudeep ಅವರು ಅವರು ಇನ್ನೂ ಡಬಲ್ ಚಾರ್ಜಪ್ ಆಗಿ ಬಂದಿದ್ದಾರೆ ಈ ಸೀಸನ್ಗೆ. ಹೊಸ ಅಧ್ಯಾಯ ಕ್ರಿಯೇಟ್ ಮಾಡುತ್ತಾ ಈ ಸೀಸನ್ನು? ಪ್ರೀವಿಯಸ್ ಸೀಸನ್ನೇ ತುಂಬ ಕಾರಣ ಆಗುತ್ತೆ. ಯಾಕಂದರೆ ಪ್ರೀವಿಯಸ್ ಸೀಸನ್ನು ತುಂಬ ಸಕ್ಸಸ್ಫುಲ್ ಆಗಿತ್ತು. ಅದಕ್ಕೆ ಕಾರಣ ಒಂದು ಮೋಸ್ಟ್ಲಿ ಕಂಟೆಸ್ಟೆಂಟ್ಸ್. ಪ್ರೀವಿಯಸ್ ಸೀಸನಲ್ಲಿ Vinay Gowda, Sangeetha Sringeri, and it's not about only ಕಂಟೆಸ್ಟಿಂದ ಕಂಟೆಸ್ಟೆಂಟ್ಸ್ಗಳಿಂದ successful ಆಯಿತು ಅಂತ ಹೇಳ್ತಲ್ಲ, ಹೋಲ್ ಟೀಮ್ ತುಂಬ ಎಫರ್ಟ್ ಹಾಕಿದೆ last season. Bigg Boss season eleven start ಆಗಿದೆ. ಎಲ್ಲ ಕಂಟೆಸ್ಟೆಂಟ್ಗಳು ಇವತ್ತು ಒಳಗಡೆ ಹೋಗಿದ್ದಾರೆ. ಲಾಸ್ಟ್ ಸೀಸನ್ ಬಂದು ತುಂಬ ಸಕ್ಸಸ್ಫುಲ್ ಆಗಿತ್ತು. ಸೊ ಹಂಗಾಗಿ ಈ ಸೀಸನ್ ಮೇಲೆ ತುಂಬ ಒಂದು ಹೋಪ್ ಕ್ರಿಯೇಟ್ ಆಗಿತ್ತು. ಸೊ ಅದಕ್ಕೆಲ್ಲ ಒಂದು ತೆರೆ ಬಿದ್ದಿದೆ. So of course as usual ಈ ಸೀಸನಲ್ಲಿ ಸ್ಪೆಷಲ್ಲಾಗಿ ಬಿಗ್ ಬಾಸ್ ಟೀಮ್ ಬಂದು ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಹೊಸ ಅಧ್ಯಾಯ ಅಂತ ಬೇರೆ ಏನು ಹೇಳ್ತಾ ಇದ್ದಾರೆ. ಸೊ ಆಬ್ವಿಯಸ್ಲಿ ಇದಕ್ಕೆಲ್ಲ ಒಂದು ಏನಂತಂದರೆ ಪ್ರೀವಿಯಸ್ ಸೀಸನ್ನೇ ತುಂಬ ಕಾರಣ ಆಗುತ್ತೆ. ಯಾಕಂದರೆ ಪ್ರೀವಿಯಸ್ ಸೀಸನ್ನು ತುಂಬ ಸಕ್ಸಸ್ಫುಲ್ ಆಗಿತ್ತು. ಅದಕ್ಕೆ ಕಾರಣ ಒಂದು ಮೋಸ್ಟ್ಲಿ ಕಂಟೆಸ್ಟೆಂಟ್ಸ್. ಪ್ರೀವಿಯಸ್ ಸೀಸನಲ್ಲಿ Vinay Gowda, Sangeetha Sringeri, and when it comes to opinion ಅವ್ರಿಗೆ ಅವ್ರು ಸ್ಟ್ಯಾಂಡ್ ಔಟ್ ಆಗ್ತಾಯಿದ್ರು, ಬಿಟ್ಕೊಡ್ತಾ ಇರಲಿಲ್ಲ ಅಷ್ಟು ಸುಲಭವಾಗಿ. ಆ್ಯಂಡ್ ಎಲ್ಲೋ ಒಂದು ಕಡೆ ಮನೆಯಲ್ಲಿ ಬೇರೆಯವರೆಲ್ಲ ಬೇರೆ ಕಂಟೆಸ್ಟೆಂಟ್ಸ್ಗಳೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು, ಇವರು ಸ್ವಲ್ಪ ಡಾಮಿನೆಂಟ್ ಆಗ್ತಾಯಿದ್ರು. ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಸೊ ಹಂಗಾಗಿ ಅದಕ್ಕೂ ಒಂದು ಸಕ್ಸಸ್ಫುಲ್ ಆಗಿರ್ಬೋದು. ಇಲ್ಲ ಅಂತಂದರೆ most probably the way Bigg Boss team handled task, ಅವ್ರು ಕೊಟ್ಟಿರೋ ಟಾಸ್ಕ್ಗಳಾಗಿರ್ಬೋದು, ಅಥವಾ ಬಿಗ್ ಬಾಸ್ ಟೀಮ್ ಒಂದು ಏನಂತಾರೆ ಡೈರೆಕ್ಟ್ರು ಅದನ್ನು ಡೈರೆಕ್ಟ್ ಮಾಡಿರೋ ರೀತಿ ಅದನ್ನು ಸಕ್ಸಸ್ಗೆ ಕಾರಣ ಆಗಿರ್ಬೋದು. It's not about only ಕಂಟೆಸ್ಟಿಂದ ಕಂಟೆಸ್ಟೆಂಟ್ಸ್ಗಳಿಂದ successful ಆಯಿತು ಅಂತ ಹೇಳ್ತಲ್ಲ, ಹೋಲ್ ಟೀಮ್ ತುಂಬ ಎಫರ್ಟ್ ಹಾಕಿದೆ ಲಾಸ್ಟ್ ಸೀಸನ್ನು. ಸೊ ಹಂಗಾಗಿ ಈ ಸೀಸನ್ ತುಂಬ ಒಂದು ಹೋಪ್ ಇಟ್ಕೊಂಡು ತುಂಬ ಒಂದು ಹೊಸ ಅಧ್ಯಾಯ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಸ್ವರ್ಗ ನರಕ ಅನ್ನೋ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದಾರೆ. ಸೊ ಅಷ್ಟು ಹೇಳ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನೆಕ್ಸ್ಟು ಇವತ್ತೆಲ್ಲರೂ ಎಂಟ್ರಿ ಆಗಿದ್ದಾರೆ ಸಿ ಏನು ಮನೆ ಒಳಗಡೆ. ನಾಳೆಯಿಂದ ಗೊತ್ತಾಗುತ್ತೆ. ನಾಳೆಯಿಂದ ಒಂದು ಅಟ್ಲೀಸ್ಟ್ ಒನ್ ವೀಕ್ ಬೇಕಾಗುತ್ತೆ ಎಲ್ರಿಗೂ ಒಂದು ಅರ್ಥ ಮಾಡ್ಕೊಳ್ಳೋಕ್ಕೆ ಯಾರು ಯಾವ ಥರ ಏನು ಅಂತ. ಕಂಟೆಸ್ಟೆಂಟ್ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ ಯಾರ್ಯಾರು ಒಳಗಡೆ ಹೋಗಿದ್ದಾರೆ ಅಂತ. And of course as usual face of Bigg Boss Sudeep ಅವರು ಅವರು ಇನ್ನೂ ಡಬಲ್ ಚಾರ್ಜಪ್ ಆಗಿ ಬಂದಿದ್ದಾರೆ ಈ ಸೀಸನ್ಗೆ. ಅದನ್ನು ಹೇಳ್ತೀನಿ. ಹೊಸ ಅಧ್ಯಾಯ ಕ್ರಿಯೇಟ್ ಮಾಡುತ್ತಾ ಈ season? It's completely depends. And of course ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟು ಸ್ಪೆಷಲಿ ಈ ಸೀಸನಲ್ಲಿ ಸ್ವಲ್ಪ ಒಂದು ಹೊಸ ಒಂದು ಟಾಸ್ಕ್ ಥರ ಅಥವಾ ಏನೋ ಒಂದು ಹೊಸ ಟಾಸ್ಕ್ ಅಂತ ಅನ್ನೋಕ್ಕಾಗಲ್ಲ, it's kind of a different. ಯಾಕಂದರೆ ಇವತ್ತೇ ಓಪನಿಂಗಲ್ಲೇ ಅವರು ಯಾರು ಸ್ವರ್ಗಕ್ಕೆ ಹೋಗ್ಬೇಕು, ಯಾರು ನರಕಕ್ಕೆ ಹೋಗ್ಬೇಕು ಅನ್ನೋ ಒಂದು ತೋರಿಸ್ತಾಯಿದ್ರು. It depends on the voting as well. ಅದನ್ನು ವೋಟಿಂಗ್ ಕನ್ಸಿಡರ್ ಮಾಡ್ತಾಯಿದ್ರು. ಆಮೇಲೆ ಒಳಗಡೆ ಇಬ್ಬರನ್ನ ಕನ್ಫೆಷನ್ ರೂಮಲ್ಲಿ ಕೂರಿಸಿದ್ರು, ಭವ್ಯಗೌಡ ಆಮೇಲೆ ಇನ್ನೊಬ್ಬರ ಹೆಸರು ಬರ್ತಾಯಿಲ್ಲ ನನಗೆ. ಸೊ ಏನೋ ಸಮಥಿಂಗ್ ಲೈಕ್ ಇನಿಷಿಯಲಿಂದನೇ ತುಂಬ ಕಾನ್ಫ್ಲಿಕ್ಟ್ ಬರ್ತಾಯಿದೆ. Different different conflict and task wise ಆಗಿರ್ಬೋದು ಅಥವಾ ಈ ಥರ. ಸೊ ಮೋಸ್ಟ್ಲಿ ಒಳಗಡೆ ಹೋದ್ಮೇಲೆ ಒಂದು ವೀಕ್ ಆದಮೇಲೆ ಮೋಸ್ಟ್ಲಿ ಎಲ್ರಿಗೂ ಇದಾಗಿ ಅವರು ಕಂಟೆಸ್ಟೆಂಟ್ಗಳು ಯಾವ ಥರ ಇದ್ದಾರೆ ಆ್ಯಂಡ್ ಇವ್ರು ಯಾವ ಥರ ಟಾಸ್ಕ್ಗಳು ಕೊಡ್ತಾರೆ, ಸೊ ಅದ್ರ ಬೇಸ್ ಮೇಲೆ ಸ್ವರ್ಗ ನರಕ ಯಾವ ಥರ ಮನೆಗಳು ಡಿವೈಡ್ ಆಗುತ್ತೆ ಅದನ್ನು ನೋಡಬೇಕು. ಅಷ್ಟು ಹೇಳ್ತೀನಿ. ಅಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮಾಡ್ತಾ ಇರ್ತೇನೆ ಇಲ್ಲೊಂದು ಅಲ್ಲೊಂದು ವೀಡಿಯೋಗಳನ್ನು ಬಿಗ್ ಬಾಸ್ ಮೇಲೆ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಆದರೆ ಈ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching and have a nice day.